ಭಾರತದ ಸಂವಿಧಾನ ಬರೆದವರು ಡಾಕ್ಟರ್ ಅಂಬೇಡ್ಕರ್ ಆದರೆ ಚಿಕ್ಕಬಳ್ಳಾಪುರನ ಹಿಸ್ಟ್ರಿನ ಚೇಂಜ್ ಮಾಡೋರು ಡಾಕ್ಟರ್ ಸುಧಾಕರ್ ಅಂತ. ನೋಡಿ, ಕೋವಿಡ್ ಅಂದರೆ ಏನು? ಕರೋನಾ ವೈರಸ್ ಇನ್ಫೆಕ್ಷನ್ ಡಿಸೀಸ್, ಅದನ್ನೇ ಕಳ್ತನ ಮಾಡ್ತಾರ. ನಾನು ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಇದ್ದಿನ ನಿಜ, ಅಂದರೆ ನಾನೇನು ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಿದ್ದೀನಿ. I am a independent candidate, I have got full rights. So M L A ಅವರು ನಮ್ಮ ಚಿಕ್ಕಬಳ್ಳಾಪುರದ ಶಾಸಕರು, ಅವರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ. ಅದು ಬೀಯಿಂಗ್ ಎ ಪಾಲಿಟಿಷಿಯನ್ನು ಸುಧಾಕರ್ ಅವರು ಒಂದು ಓಟು ಎಕ್ಸ್ಟ್ರಾ ತಗೊಂಡು ಬಿಡಲಿ, ಒಂದು ಓಟು ಎಕ್ಸ್ಟ್ರಾ ತಗೊಂಡು ಬಿಡಲಿ, ಅದು ಅದು ಯಾವ ಥರ ಅವರು ಏನು ಮನಸ್ಸಿನಲ್ಲಿ ಇಟ್ಕೊಂಡು ಆ ಥರ ಹೇಳ್ತಾ ಇದ್ದಾರೆ. ಅವರ ಎಂ ಪಿ ಪಾರ್ಲಿಮೆಂಟ್ ಮೆಟ್ಲಕ್ಕೆ ಬಿಡೋದಿಲ್ಲ, ಇದಾರ ರಾಜಕೀಯ ನಾಯಕರು ಹೇಳ್ತಕ್ಕಂಥ ಮಾತಲ್ಲ. ಆಮೇಲೆ ಲಾಸ್ಟ್ ಎಲೆಕ್ಷನ್ನಲ್ಲಿ ಅವರು ಒಂದು ಚಾಲೆಂಜ್ ಕೊಟ್ಟಿದ್ದರು, ಮೆಡಿಕಲ್ ಮಿನಿಸ್ಟ್ರ ಮೆಡಿಕಲ್ ಮೆಡಿಕಲ್ ಮಿನಿಸ್ಟ್ರ ಮೆಡಿಕಲ್ ಮೇಷ್ಟ್ರ ಅಂತ. ನನಗೀಗಲೂ ಜ್ಞಾಪಕ ಇದೆ, ನಿಮಗೂ ಗೊತ್ತಿರಬೇಕು. ಚಿಕ್ಕಬಳ್ಳಾಪುರ ಜನತೆಗೆ ರಿಕ್ವೆಸ್ಟ್ ಮಾಡಿದ್ರು, ಮೆಡಿಕಲ್ ಮಿನಿಸ್ಟ್ರ ಮೆಡಿಕಲ್ ಮೇಷ್ಟ್ರ ಅಂತ. ಜನ ಅವ್ರಿಗೆ ಆಶೀರ್ವಾದ ಮಾಡಿದ್ರು, ಆಯ್ತಪ್ಪ ನೀನು ಮೆಡಿಕಲ್ ಮೇಷ್ಟ್ರ, ಈ ಸಲ ಅದೇನು ಮಾಡ್ತೀಯೋ ಮಾಡಪ್ಪ ಅಂತ. ಈಗ ಒಬ್ಬ ಹಳ್ಳಿ ಮೇಷ್ಟ್ರ ಮಗ ಎಂ ಪಿ ಯಾಕೆ ಆಗಬಾರ್ದು? ಒಬ್ಬ ಹಳ್ಳಿ ಮೇಷ್ಟ್ರ ಮಗ ಎಂ ಪಿ ಆಗೋದ್ರಲ್ಲಿ ಏನು ತಪ್ಪಿದೆ? ಏನಾದರೂ ತಪ್ಪಿದೆಯಾ? ಅವ್ರವ್ರ ಇಂಡಿವಿಜುವಾಲಿಟಿ, ಅವ್ರವ್ರ ಶಕ್ತಿ, ಅವ್ರವ್ರ ಕೆಪಾಸಿಟಿ, ಅವ್ರ ಎಬಿಲಿಟಿ, ಅವ್ರ ಎಕ್ಸ್ಪೀರಿಯನ್ಸು, ಆ ಪಾಪ್ಯುಲಾರಿಟಿ ಇದ್ರ ಮೇಲೆ ಹೋಗುತ್ತೆ ಯಾವತ್ತೂ politics. But being A M L A ಆ ಥರ ಸ್ಟೇಟ್ಮೆಂಟ್ಗಳು ಕೊಡಬಾರ್ದು. ಅದು ಹೆಂಗೆ ಗೆಲ್ತಾನ ನೋಡ್ತೀನಿ ಅಂದರೆ ನೋಡಿ, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಓಟ್ನಲ್ಲಿ ಡಾಕ್ಟರ್ ಕೆ ಸುಧಾಕರ್ಗೆ ಎಪ್ಪತ್ತೈದು ಸಾವಿರ ಬಂದಿದ್ರೆ ಅವ್ರಿಗೆ ಎಂಬತ್ತೈದು ಸಾವಿರ ಬಂದಿದೆ. Only difference is ten thousand. ಇನ್ನು ಎಷ್ಟಿದೆ? ಇನ್ನೂ ಎಪ್ಪತ್ತು ಸಾವಿರ ಚಿಲ್ಲರೆ ಓಟ್ ಹಂಗೆ ಇದೆ. They are not shown any ಇದು ಸ್ಪೆಸಿಫಿಕ್ ಆಗಿ ಸಪೋರ್ಟ್ ಏನು ಕೊಟ್ಟಿಲ್ಲ. ಇನ್ನು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಓಟ್ನಲ್ಲಿ ಅವ್ರಿಗೆ ಎಂಬತ್ತೈದು ಸಾವಿರ ಬಂದಿದ್ರೆ ಅದನ್ನು ತಗೊಂಡೋಗಿ ಸುಧಾಕರ್ ಅದು ಹೆಂಗೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹೋಗ್ತಾರೆ ಅನ್ನೋದ್ರಲ್ಲಿ this is purely not believable ಅಂತೂ ಅಂಥ ಸ್ಟೇಟ್ಮೆಂಟ್ಗಳು ನಾವು ಹೇಟ್ ಮಾಡಬೇಕಾಗುತ್ತೆ. ಜನರ ಈಗ ಜನರ ಮುಂದೆ ಹೋಗ್ತೀರಿ, ಜನರ ಮುಂದೆ ಜನರ ಆಶೀರ್ವಾದ ಮಾಡಬೇಕು, ಜನ ಹೇಳ್ಬೇಕು ಏನಕ್ಕೆ ಐದು ವರ್ಷಕ್ಕೆ ಒಂದ್ಸಲ ಸಂವಿಧಾನದಲ್ಲಿ ಇರ್ತಕ್ಕಂಥ ಐದು ವರ್ಷಕ್ಕೆ ಒಂದ್ಸಲ ಚುನಾವಣೆ ಬರೋದು, ನಿಮ್ಗೆ ಯಾರು ಬೇಕೋ ಜನರಿಂದ, ಜನರಿಗೋಸ್ಕರ, ಜನರಿಗಾಗಿ ಯಾರು ಕೆಲಸ ಮಾಡ್ತಾರೋ, a link between common man and the government, ಈ ಜನಪ್ರತಿನಿಧಿ ಮಾಡ್ತಕ್ಕಂಥ ಕೆಲಸಗಳು. ಆಮೇಲೆ ಕೋವಿಡ್ ಕಳ್ಳ ಕೋವಿಡ್ ಕಳ್ಳ ಅಂತ ಕೆಲವರು ಹೇಳಿದ್ದಾರೆ. ನೋಡಿ, ಕೋವಿಡ್ ಅಂದರೆ ಏನು? ಕರೋನಾ ವೈರಸ್ ಇನ್ಫೆಕ್ಷನ್ ಡಿಸೀಸ್, ಅದನ್ನೇ ಕಳ್ತನ ಮಾಡ್ತಾರ. What they are saying, what is that invalid statement? Covid ಕಳ್ಳ ಕೋವಿಡ್ ಕಳ್ಳ ಅಂತ ಕೆಲವರೆಲ್ಲ ಯೂಟ್ಯೂಬ್ನಲ್ಲಿ ಅಲ್ಲೆಲ್ಲ. ಈಗ ಡೆಫರ್ಮೇಷನ್ ಕೇಸ್ ಮಾಡಿದ್ರೆ ಎಲ್ಲಿವರೆಗೂ ಹೋಗುತ್ತೆ? ಬಟ್ ಇದಕ್ಕೆಲ್ಲ ನಾವು ಕೇರ್ ಮಾಡಬೇಕಾಗಿಲ್ಲ. ಸುಮ್ಮನೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ.
ಹೆಲ್ತಿ ಕ್ರಿಟಿಸಿಸಮ್ ಮಾಡಲಿ, ಬರಲಿ ಅವರು. ನಾವು ತಯಾರಾಗಿದ್ದೀವಿ, ವೇದಿಕೆಗೆ ಬರಲಿ, ನಾನು ರೆಡಿ ಇದ್ದೀನಿ, ಕಮಾನ್, ನಿಮ್ಗೇನು ಬೇಕೋ ಯಾವತ್ತು ಕರೀತೀರ ಬನ್ನಿ. ಚಿಕ್ಕಬಳ್ಳಾಪುರದ ಪ್ರೆಸ್ ರಿಪೋರ್ಟ್ಸ್ನೆಲ್ಲ ಕರೀರಿ, ಊರಿನ ದೊಡ್ಡ ಮನುಷ್ಯರನ್ನು ಕರೀರಿ, ಕೂತ್ಕೊಳ್ಳೋಣ. ಅವ್ರು ಏನು ತಪ್ಪು ಮಾಡಿದ್ದಾರೆ, ನೀವೇನು ತಪ್ಪು ಮಾಡಿದ್ದೀರಿ ನೋಡಿ. ಪಾಲಿಟಿಕ್ಸ್ನಲ್ಲಿ who is Satya Harishchandra? ಪಾಲಿಟಿಕ್ಸ್ನಲ್ಲಿ it is a poly poly politricks. ಅವರು ಟ್ರಿಕ್ಸ್ ಮಾಡ್ತಾರೆ, ಇವರು ಟ್ರಿಕ್ಸ್ ಮಾಡ್ತಾರೆ. That is finally finally assumption is winning, final assumption is winning. ಆ ಥರ ಅವರು ಕೆಲಸ ಮಾಡ್ತಾರೆ. ಹೆಲ್ತಿ ಕ್ರಿಟಿಸಿಸಮ್ ಮಾಡಲಿ. ಅದು ಬಿಟ್ಬಿಟ್ಟು ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರೆ ಅದು ಸರಿ ಇರಲ್ಲ. ಮಾನ್ಯ ಶಾಸಕರು ಸ್ವಲ್ಪ ಡೆವಲಪ್ಮೆಂಟ್ ಮಾಡಲಿ. ಡೆವಲಪ್ಮೆಂಟ್ ಮಾಡೋದು ಬಿಟ್ಬಿಟ್ಟು ಬರೀ ಸುಧಾಕರ್ ಸುಧಾಕರ್ ಸುಧಾಕರ್, ಅವ್ರಿಗೆ ಸುಧಾಕರ್ದೇ ಟ್ವೆಂಟಿ ಫೋರ್ ಅವರ್ಸು ಸುಧಾಕರ್ದೇ ಇದಾಗ್ಬಿಟ್ಟಿದೆ ಅವ್ರಿಗೆ. ಸೊ ಅದರಿಂದ ಅದನ್ನೆಲ್ಲ ಬಿಟ್ಟು ಅವ್ರ ಕೆಲಸ ಏನು ಅಭಿವೃದ್ಧಿ ಮಾಡಲಿ, ಒಪ್ಕೊಳ್ಳೋಣ. ಅದಕ್ಕೇನೆ ಈಗ ನೀವು ಮೆಡಿಕಲ್ ಮೇಷ್ಟ್ರು ಎಮ್ ಎಲ್ ಎ ಆಗ್ಬೋದು, ಒಬ್ಬ ಮೇಷ್ಟ್ರ ಮಗ ಎಂ ಪಿ ಆಗಬಾರ್ದಾ? ಕ್ವಶನ್ ಮಾರ್ಕ್ ಬರುತ್ತೆ. ನಿಮ್ಗೆ ಮಾತ್ರ ನ್ಯಾಯ ಇದೆ, ಇವ್ರಿಗೆ ಮಾತ್ರ ನ್ಯಾಯ ಇಲ್ವಾ? ಜನ ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ ಕೆಲವಾರು ಜನನು ಅಂದ್ಕೊಂಡಿದ್ದಾರೆ ನಾವೇನು ತಪ್ಪು ಮಾಡಿದ್ವಿ ಅಂತ. ಇವಾಗ there is move three option. ಕೆಲವ್ರಿಗೆ ಬಿ ಜೆ ಪಿ ಮೇಲೆ ಆ ಹೆಂಗಪ್ಪ ಬಿ ಜೆ ಪಿ ಅದೇನೋ ಅದೇನೋ ಅನ್ನೋ ಹಂಗಿದ್ರೆ let them see Sudhakar face, what is there. Sudhakar ಈ ಊರಿನಲ್ಲೇ ನಮ್ಮ ಸೈಮನ್ ಹಾಸ್ಪಿಟಲ್ನಲ್ಲಿ ಹುಟ್ಟಿರೋರು, ಪೆರೆಸಂದ್ರದಲ್ಲಿ ಓದಿರೋರು, ಅವ್ರನ್ನ ಲೋಕಲ್ ಮ್ಯಾನ್, ಅವ್ರಿಗೆ ಪ್ರಿವಿಲೇಜ್ ಕೊಡಬೇಕು. ನಾವು ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮತನೂ ಅವ್ರಿಗೆ ಕೊಡಬೇಕು. ಚಿಕ್ಕಬಳ್ಳಾಪುರ ಇತಿಹಾಸ ನಾನು ಮೊನ್ನೆನೇ ಹೇಳ್ತೀನಿ, ನಾನು ಯಾವಾಗಲೂ ಹೇಳ್ತೀನಿ, ಭಾರತದ ಸಂವಿಧಾನ ಬರೆದವರು ಡಾಕ್ಟರ್ ಅಂಬೇಡ್ಕರ್ ಆದರೆ ಚಿಕ್ಕಬಳ್ಳಾಪುರನ ಹಿಸ್ಟ್ರಿನ ಚೇಂಜ್ ಮಾಡೋರು ಡಾಕ್ಟರ್ ಸುಧಾಕರ್ ಅಂತ. ಕೆಲವರು ಇದನ್ನು ನಾನು ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಇದ್ದಿನ ನಿಜ ಅಂದರೆ ನಾನೇನು ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಿದ್ದೀನಿ. I am a independent candidate, I have got full rights, full rights ಇದೆ ನನಗೆ. ಯಾರು ಅದನ್ನು ಕ್ವಶನ್ ಮಾಡೋಕ್ಕೆ ಯಾರೂ ಇಲ್ಲ. That is my vote, my my decision. ನಾನು ಗೆದ್ದಿದ್ದು ಇಂಡಿಪೆಂಡೆಂಟ್ ಆಗಿ. I have no any party blessings. ನಮ್ಮ ತಂದೆ ಎಂಬತ್ಮೂರರಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಾರೆ, ಸೂರ್ಯನ ಗುರುತು, ನಂದು ಬಂಡಿ ಗುರುತು. ಅನೇಕ ಲೀಡರ್ಗಳು ಸೇರಿದ್ರು, ನನಗೆ ಗೆಲ್ಸಿದ್ರು. ನಾನು ಯಾವುದಕ್ಕಾದ್ರೂ ನನ್ನ ಆಪ್ಷನ್ ಒಂದು ಬಟ್ಟೆ ತಗೊಳ್ತೀನಿ, ನನಗೆ ಯಾವ್ದು ಲೈಕ್ ಅದು ತಗೊಳ್ತೀನಿ. ಏನೋ ಯಾರ್ದೋ ಬಂದ್ಬಿಡ್ತು, ಏನೋ ಬಂದ್ಬಿಡ್ತು, ಇವರೇ ಅವರು ಇವರು ಇದು ಸತ್ಯ ಹರಿಶ್ಚಂದ್ರ ಅಂತ ಹೇಳಿದ್ರೆ ಜನ ಒಪ್ಪಬೇಕಲ್ಲ ಗುರು, ಜನ ಒಪ್ಪಬೇಕಲ್ಲ. ಈ ಕ್ಯಾಂಡಿಡೇಟ್ನ ನೋಡ್ಬೇಕಂದ್ರೆ ಇಲ್ಲಿ ಮನೆ ಇದೆ, ಪೆರೆಸಂದ್ರದಲ್ಲಿದೆ, ಎಮ್ ಜಿ ರೋಡ್ನಲ್ಲಿ ಆಫೀಸ್ ಇದೆ. ಜನೇಂದ್ರ ಅವರೆಲ್ಲ ಕಂಪ್ಲೀಟ್ ಸುಮಾರು majority of the councillors supporting, majority of T P S members all supporting, ex Z P members also supporting Mister Sudhakar. Opposition ಪಾರ್ಟಿಗೆ ಎಲ್ಲಿದೆ ಚಾನ್ಸಸ್ಸು, ಎಲ್ಲಿದೆ ಚಾನ್ಸಸ್ ಹೇಳಿ?
ಅದರಿಂದ ನಾನು ಗೆಲ್ಲೋ ಪಾರ್ಟಿಗೆ ಹೋಗಿದ್ದೀನಿ. ಏನು ತಪ್ಪಿನ ತಪ್ಪೇನಿದೆ? ಜಂಪಿಂಗ್ ಸ್ಟಾರು ಜಂಪಿಂಗ್ ಸ್ಟಾರ್ ಅಂತ ನಮ್ಮ ಯಾರು ಎಕ್ಸ್ ಎಮ್ ಎಲ್ ಎ ಮಗ ಇರ್ಬೇಕು ಅವರು. I will speak afterwards. ಅದನ್ನ ಅದನ್ನ ಹೇಳ ಅಲ್ಲಿ ಯೂಟ್ಯೂಬ್ನಲ್ಲಿ ಹೇಳೋ ಬದಲು ನನಗೆ ಫೋನ್ ಮಾಡಿ ಹೇಳ್ಬೋದಲ್ಲ, ಏನಪ್ಪ ಇದು ಕತೆ ಅದು ಇದು ಅಂತ. ನೋಡಿ, ನಿನ್ನ ಇಂಡಿವಿಜುವಾಲಿಟಿನ ಕ್ವಶನ್ ಮಾಡೋಕ್ಕೆ ಯಾರಿಗೂ ಪವರ್ಸ್ ಇಲ್ಲ. ಏನು ಮೂರು ಜನ ಮಾಜಿಗಳು ಇದು ಬಿಟ್ಟಿದ್ದಾರೆ ಅಂತ ಏನು ಸುಧಾಕರ್ನ ಹಾಕೊಂಡು ಏನು what you call onslaught ಅಂತ ಹೇಳ್ತಾರೆ, ಅಗ್ರೆಸಿವ್ ಆಗಿ ಅಟ್ಯಾಕ್ ಮಾಡೋದು. ಏನ್ರಿ ಲೋಕಲ್ನವ್ರಿಗೆ ಅಷ್ಟು ಅಗ್ರೆಸಿವ್ ಅಟ್ಯಾಕ್ ಮಾಡೋದು? Yes, I will decide, ನಾನು ಹೋಗ್ತೀನಿ ನಡೀರಿ, ವಿತೌಟ್ ಎನಿ ಕಂಡೀಷನ್ ನಾನು ವಾಲಂಟ್ರಿಯಾಗಿ ಬಂದು ಕೆಲಸ ಮಾಡ್ತಾ ಇದ್ದೀನಿ. ಏನು what is there, ಏನು ತಪ್ಪೇನಿದೆ? ಈ ಎಮ್ ಎಲ್ ಎ ಅವರು ಅಷ್ಟೇ, ಸುಧಾಕರ್ ಬ ಮಾತಾ ಸುಧಾಕರ್ ಬಗ್ಗೆ ಮಾತಾಡೋದು ಬಿಟ್ಟು ಅವ್ರ ಕೆಲಸ ಏನಿದೆ, ಜನಪ್ರತಿನಿಧಿಯಾಗಿ ಕೆಲಸ ಮಾಡಪ್ಪ ಅಂದರೆ ಅದು ಕನಸಿನಲ್ಲೂ ಸುಧಾಕರ್ ಸುಧಾಕರ್ ಅಂತಾನೆ ಏನಪ್ಪ ಮಾಡೋದು?